ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sangeeta's Creative Lifestyle ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ coffee ಪುಡಿಯನ್ನು ಬಳಸಿಕೊಂಡು ತುಂಬ ಸರಳವಾದಂತಹ ಮತ್ತು ಅಷ್ಟೇ ಒಳ್ಳೆ ರಿಸಲ್ಟನ್ನು ಕೊಡುವಂತಹ face pack ನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ face pack ಬಂದು ನಮ್ಮ ಚರ್ಮವನ್ನು ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ ಮತ್ತು ಸೈನ್ಸ್ ಆಫ್ ಏಜಿಂಗ್ ಅಂದರೆ ವ್ರಿಂಕಲ್ಸ್ ಆಗಿರಬಹುದು, ಡ್ರೈನೆಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಇವೆಲ್ಲವುಗಳನ್ನು ಕೂಡ ಕಡಿಮೆ ಮಾಡುತ್ತೆ. ಸೊ ತುಂಬಾ ಚೆನ್ನಾಗಿದೆ face pack, ಉಪಯೋಗಿಸಿ ನೋಡಿ ಮತ್ತು ರಿಸಲ್ಟ್ ಹೇಗೂ ಅಂತ ನನ್ನ ಜೊತೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ face ಪ್ಯಾಕನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು coffee ಪುಡಿ. ಸೊ ಒಂದು ಚಮಚ coffee ಪುಡಿಯನ್ನು ಒಂದು ಶುಚಿಯಾದಂಥ ಬೌಲಲ್ಲಿ ತಗೊಳ್ಳಿ. ನೀವು ಯಾವುದೇ ಬ್ರ್ಯಾಂಡಿನ coffee ಪುಡಿಯನ್ನಾದರೂ ತೊಗೊಳ್ಬಹುದು, ಹಾಗೇನಿಲ್ಲ. ಆಮೇಲೆ ಇದಕ್ಕೆ ಒಂದು ಚಮಚ ಜೇನುತುಪ್ಪನ ಸೇರಿಸ್ಕೊಳ್ಳಿ. ಸೊ ಇವೆರಡು ಪದಾರ್ಥಗಳಿದ್ರೆ ಸಾಕು, ನಮ್ಮ ಇವತ್ತಿನ coffee face pack ತಯಾರಾಗತ್ತೆ. coffee ಪುಡಿ ಮತ್ತು ಜೇನುತುಪ್ಪವನ್ನು ಒಂದು ಸ್ಮೂತ್ ಆದಂತಹ ಪೇಸ್ಟ್ ತಯಾರಾಗುವವರೆಗೆ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ. ತಯಾರಾದಂತಹ face ಪ್ಯಾಕನ್ನು ನೀವು ನಿಮ್ಮ ಮುಖಕ್ಕೆ, ಕುತ್ತಿಗೆ ಮೇಲೆಲ್ಲ ಜೆಂಟ್ಲಿಯಾಗಿ ಮಸಾಜ್ ಮಾಡಿ. ಸೊ ನಿಧಾನವಾಗಿ ಮಸಾಜ್ ಮಾಡಿದ ಮೇಲೆ ಒಂದು ಇಪ್ಪತ್ತು ನಿಮಿಷ ಮಾಸ್ಕನ್ನು ಒಣಗೋದಕ್ಕೆ ಬಿಟ್ಬಿಡಿ. ಒಣಗಿದ ನಂತರ ನಾರ್ಮಲ್ ನೀರಿನಲ್ಲಿ ನೀವು ನಿಮ್ಮ ಮುಖನ ತೊಳ್ಕೊಳ್ಳಿ. ಸೊ ಈ ಪ್ಯಾಕಲ್ಲಿ coffee ಮತ್ತು ಜೇನುತುಪ್ಪವನ್ನು ಬಳಸಿರೋದ್ರಿಂದ ನಮ್ಮ ಚರ್ಮವನ್ನು ತುಂಬ ಚೆನ್ನಾಗಿ ಇದು ಮಾಯ್ಶ್ಚರೈಸ್ ಮಾಡುತ್ತೆ ಮತ್ತು ವ್ರಿಂಕಲ್ಸ್ ಆಗಿರಬಹುದು, ಡ್ರೈನೆಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸನ್ನು ಕಡಿಮೆ ಮಾಡುತ್ತೆ. ಈಸಿಯಾದಂತಹ face pack ಇದು, ತುಂಬ ಸುಲಭವಾಗಿ ನಾವು ಮನೆಯಲ್ಲಿ ತಯಾರು ಮಾಡ್ಕೊಳ್ಬಹುದು. ಸೊ ತಯಾರು ಮಾಡಿಕೊಂಡು ಉಪಯೋಗಿಸಿ ನೋಡಿ ಮತ್ತು ರಿಸಲ್ಟನ್ನು ನನ್ನ ಜೊತೆ ಶೇರ್ ಮಾಡಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ. Keep watching, take care, bye.